ಹೋಗಿ ಒಂದೇ ದಿವಸದಾಗೆ ಬರ್ತೀನಿ ಅಂತ ನಾ ಹೇಳೋದ್ಲು. ತವ್ರ ಮನೆಗೆ ಏನೋ ಪೂಜೆ ಮಾಡ್ತಾರೆ ಅದು ಇದು ಅಂತ ಹೇಳಿ ಹೋದ್ಲು. ಶ್ರಾವಣ ಶನಿವಾರ ಪೂಜೆ ಮಾಡ್ತಾರೆ ಅಂತಾನ. ಇನ್ನ ಬರ್ಲೇ ಇಲ್ಲ ನೋಡು. ಅಲೆ 2 ದಿವಸದ ಹೊತ್ತಾದ್ರೂನು. ಅದಕ್ಕೆ ಮತ್ತೀಗ ನಾನು ಹೇಳಿದ್ದು ಕಳಿಸ್ಬೇಡ ಕಣ ಅಂತಂದ್ರೆ ಕಳಿಸ್ಬಿಟ್ಟ ಇವನು. ಎಂಟಿ ನೀವು ಎಲ್ಗಾನ ಹೋಗ್ತೀನಿ ಅಂದ್ರೆ ಸಾಕು ಹೋಗು ಅಂತಾನೆ, ಹೋಗ್ಬೇಡ ಅನ್ನೋ ಸುದ್ದಿನೇ ಇಲ್ಲ.
ಅಮ್ಮ ಅಮ್ಮ, ಶ್ರೀದೇವಿ ಬಂದ್ಲೇನಮ್ಮ?
ಹಾ, ಎಲ್ಲಿ ಬರ್ತಾಳಪ್ಪ, ಎಲ್ಲಿ ಬರ್ತಾಳೆ? ಕಳಿಸ್ಬೇಡ ಕಣ ಅಂತಂದ್ರೆ ನನ್ನ ಮಾತು ಕೇಳ್ದಿ ನೀನು. ನೋಡು, ಆಲೇನೆ ಇವತ್ತು ಸೋಮವಾರ, ಶನಿವಾರ ಹೋದಾಳಲ್ಲ, ಇನ್ನ ಬರ್ಲಿಲ್ಲ. ಇವತ್ತು ಹೋಗ್ಬಿಟ್ಟು ನಾಳೆಗ್ ಬಂದ್ಬಿಡ್ತೀನಿ ಕಣತಿ, ನಾಳೆಗ್ ಬಂದ್ಬಿಡ್ತೀನಿ ಕಣ್ರಿ ಅಂತ ಹೇಳಿ ಹೇಳು ಹೋದ್ಲು. ಆಲೆ ಇವತ್ತು ಸೋಮವಾರ ಆದ್ರೂ ಇನ್ನ ಪತ್ತೆನೇ ಇಲ್ವಲ್ಲ ಅವಳು. ಮನೆ ಕೆಲಸ ಎಲ್ಲ ಹಂಗೆ ಉಳ್ಕಣೈತಿ. ಏನೋ ನಾನು ಹೋಗ್ಲಿ ಅಂತ ಹೇಳಿ ಅಡ್ಗೆ ಮಾಡಿದ್ದೀನಿ. ಪಾತ್ರೆ ಮುಸ್ರೆ ಎಲ್ಲ ಹಂಗೆ ಇದಾವೆ, ನೆಲ ಬೇರೆ ತೊಳೆದಿಲ್ಲ, ಏನ್ ಕತೆ?
ಓ, ಇವತ್ತು ಬರ್ಬೋದು ಬಿಡಮ್ಮ. ಏನೋ ಒಂದ್ ದಿವಸ ಅವರಮ್ಮ ಏನೋ ಅಪ್ಪ ಏನೋ ಇದ್ದು ಹೋಗು ಅಂತ ಹೇಳಿರ್ತಾರೆ, ಅದಕ್ಕೆ ಇವತ್ತು ಬರ್ತಾಳೆ ಅನ್ಸುತ್ತೆ. ಹಾ ಬಿಡು, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾ, ಅವಳಿಲ್ಲ ಅಂತಂದಿದ್ರೆ ಮಾಡ್ಕೊಂತಿರ್ಲಿಲ್ವಾ? ಅವಳಿರೋದಕ್ಕೆ ಎಲ್ಲ ಕೆಲಸನೂ ಅವಳೇ ಮಾಡ್ಬೇಕಾ? ಅವಳಿಲ್ದೇ ಇದ್ದಾಗಾದ್ರೂ ನೀನ್ ಮಾಡ್ಕೊಳಮ್ಮ.
ಹ್ಞೂ, ಮಾಡ್ಕೊಂತೀನಿ ಮಾಡ್ಕೊಂತೀನಿ. ಅಲ್ಲ, ಮಗುಗ್ ಮದ್ವೆ ಮಾಡಿ ಸೊಸೆ ಬಂದ್ಮೇಲೂ ನಾನೇ ಮಾಡ್ತೀನಿ ಕಣೋ ಕೆಲ್ಸನ. ನಾನು ಮದ್ವೆ ಆಗಿ ಬಂದಾಗ, ನಿಮ್ಮ ಅಪ್ಪ ಮದ್ವೆ ಆಗಿ ಬಂದಾಗಿಂದ ನಿಮ್ಮ ಅಜ್ಜಿ ಒಂದ್ ಕೆಲಸ ನಾನು ಮಾಡ್ಯವಳೇನ ಕೇಳು. ಎಲ್ಲ ನಾನೇ ಮಾಡ್ತಾ ಇದ್ದೀನಿ. ಈಗ ನೀನ್ ಮದ್ವೆ ಆಗಿ ನಿನ್ನ ಹೆಂಡತಿ ಬಂದ್ಮೇಲೆ ನಾನು ತಿರ್ಗಾ ಇನ್ನ ಕೆಲಸ ಮಾಡ್ಬೇಕೇನೋ ಮನೆ ಕೆಲಸನ? ಹೇಳೋದ್ ನೋಡು. ಹೌದು ಕಣಪ್ಪ, ನಿಮ್ಮ ಅಮ್ಮಯ್ಯ ನನ್ನ ಮಗನ ಮದ್ವೆ ಆಗಿ ಬಂದಾಗಿಂದನ ನನ್ನ ಕೈಲಿ ಕೆಲಸನೇ ಮಾಡ್ಸಿಲ್ಲ, ಎಲ್ಲ ಅವಳೇ ಮಾಡ್ಯವಳೆ ಪಾಪ. ಮಾಡಿ ಮಾಡಿ ಇಷ್ಟು ವರ್ಷನ ಅವಳಿಗೂ ಸಾಕಾಗಿ ಹೋಗೈತಿ. ಹೇಳೋದ್ ನೋಡು. ನಾನು ಏನು ಕೆಲಸ ಮಾಡಿಲ್ವಂತೆ. ಅಲ್ಲ, ನೀಗೆ ಯಾತೆ ಯಾತು ಗೊತ್ತಿರ್ಲಿಲ್ಲ ಹೊಸ್ದಾಗಿ ಮದ್ವೆ ಆಗಿ ಬಂದಾಗ. ನೀನ್ ಬೇರೆ ಇನ್ನ ಅವಾಗ ಸಣ್ಣ ಹುಡುಗಿ, ನನ್ನ ಮಗು ಮದ್ವೆ ಮಾಡ್ಕೊಂಡ್ ಬಂದಾಗ ಯಾತ್ಯಾತು ಗೊತ್ತಾಗ್ತಾ ಇರ್ಲಿಲ್ಲ. ಅದೇ ಮಾತ್ ಮಾತ್ರ ಜೋರಾಗಿ ಆಡ್ತಿದ್ದೆ. ಎಲ್ಲ ನಾನು ಕಲ್ಸಿರೋದು ನಿನಗೆ ಬಂದು ಒಂದ್ ವರ್ಷದ ತಕನ. ಹೇಳೋದ್ ನೋಡಿ ಹೆಂಗ್ ಹೇಳ್ತಾಳೆ. ಅತ್ತೆ ಸುಮ್ನಿರ್ರಿ, ಈಗ ನಿಮ್ದು ನಿಮ್ಮ ಹಳೆ ಕಾಲದ್ದೆಲ್ಲ ನಾ ಹೇಳ್ಕೊಂಡ್ ಕುಕ್ಕಬೇಡ್ರಿ. ನೀವೇನಿದ್ರು ಮೂಲೆ ಕುಕ್ಕಮದ ಅಷ್ಟೇನೆ ಕೆಲ್ಸ. ಊರ್ ಬಾ ಊರ್ ಹೋಗುವಂಬತ್ತೆ ಕಾರ್ ಬಾ ಅಂಬತ್ತೆ. ನಿಮ್ಗೆ ಯಾಕೆ ಮಾತು ಇವಾಗ? ನನ್ ಸೊಸೆ ಬಂದಳೆ, ನಾನು ಹೆಂಗಾದ್ರೂ ಕೇಳ್ಕೊಂತೀನಿ. ನಾನು ಬಂದಾಗ ನೀನು ಎಷ್ಟು ಅನ್ಸಿಲ್ಲ ನನಗೆ. ಹೌದೌದು, ನಮ್ಮೂರಾಗ ಎಲ್ಲರೂ ಹೇಳ್ತಾರೆ. ನಾನು ನನ್ನ ಸೊಸೆನ ಅಯ್ಯ ಅನ್ಸಿದೀನೋ ಅಥವಾ ನನ್ನ ಸೊಸೆ ನನ್ನ ಅಯ್ಯ ಅನ್ಸಿದಾಳೋ ಅಂತ ಎಲ್ಲರೂ ಮಾತಾಡ್ತಾರೆ ಕಣಮ್ಮ.
<laughs> ಯಾಕಜ್ಜಿ ನಮ್ಮಮ್ಮ ಎಷ್ಟೊಂದು ತೊಂದರೆ ಕೊಡ್ತಾ ನಿನಗೆ? ಹಾ, ಹೊಸ್ದಾಗ್ ಮದ್ವೆ ಆಗಿ ಬಂದಾಗ.
ಕೇಳ್ತೀಯಲ್ಲ ರವಿ, ನಿಮ್ಮ ಅಮ್ಮ ನಾವು ಅವಾಗ ಹೆಂಗ್ ಮಾಡ್ತಿದ್ಲು ಅಂತಂದ್ರೆ ಹೊಸ್ದಾಗ್ ಮದ್ವೆ ಆಗಿ ಬಂದಾಗ ಅಯ್ಯೋ ಹೇಳ್ಕೊಟ್ಟು ಹೇಳ್ಕೊಟ್ಟು ನನಗೆ ಸಾಕಾಗೋಗೋದು. ಒಂದ್ ಅಡ್ಗೆ ಮಾಡಕ್ ಬರ್ತಿರ್ಲಿಲ್ಲ, ಒಂದ್ ನೆಲ ಒರ್ಸಕ್ ಬರ್ತಿರ್ಲಿಲ್ಲ, ಬಟ್ಟೆ ಒಗ್ಯಕ್ಕಂತೂ ಬರ್ತಾನೆ ಇರ್ಲಿಲ್ಲ. ಇವಾಗ ಹಳೆ ವಿಷಯ ಬೇಕಾ? ಸುಮ್ನೆ ಕೂತ್ಕೊಳ್ರಿ ನೀವು.
ರವಿ, ಈಗ ಹಳೆ ಕತೆ ಕಟ್ಕೊಂಡು ನೀ ಏನಾಗ್ಬೇಕಾಗೈತಿ? ಮೊದ್ಲು ನಿನ್ ಹೆಂಡತಿ ಬರ್ಲಿಲ್ವಲ್ಲ, ಅದನ್ನ ಯೋಚನೆ ಮಾಡು. ಹಾ, ಹೊಲ್ದಾಗೆ ಕೂಲಿಯರ್ ಬಂದರೆ ಬುತ್ತಿ ತಗೊಂಡೋಗ್ಬೇಕು ಅಂತಿದ್ದೆ. ಹಾ, ನೋಡು, ಇನ್ನ ಬಂದಿಲ್ವಲ್ಲ ಅವಳು. ಬಿಡೆ, ನಿಧಾನಕ್ಕೆ ಬರ್ಲಿ. ತವ್ರ ಮನೆಗೆ ಹೋಗ್ಯವಳೆ. ನೀನ್ ತವ್ರ ಮನೆಗೆ ಹೋದ್ರೆ ನೀನೇ ನಿದ್ ಬರಲ್ವಿ? ನೀನು ಘನವಾಗಿ ವಾರಗಟ್ಲೆ ಇದ್ ಬತ್ತಿದ್ದೆ ಹೊಸ್ದಾಗ್ ಮದ್ವೆ ಆದಾಗ. ಅವ್ರು ಹೊಸ್ದಾಗ್ ಮದ್ವೆ ಆಗ್ಯವ್ರೆ, ಹೋಗ್ಯವಳೆ ಏನೋ ಅಪರೂಪಕ್ಕೆ. ಇದ್ ಬರ್ಲಿ ಬಿಡು ಒಂದ್ 2 ದಿವಸ ಏನು. ಹಾ, ನೀನೇ ಬುತ್ತಿ ಹೊತ್ಕೊಂಡು ಹೋಗು, ಏನು ಆಗಲ್ಲ. ನಿನ್ನ ಕಾಲೇನ್ ಸವ್ದು ಹೋಗಲ್ಲ ಹೊತ್ಕೊಂಡು ಹೋದ್ರೆ. ಅತ್ತೆ, ನೀ ಸುಮ್ಮನೆ ಇರ್ರಿ ಅಂದಂಗೆಲ್ಲ ನಾ ಮಧ್ಯದಾಗೆ ನಂದೊಂದು ಎಲ್ಲಿಕ್ಲಿ ಅಂತ ಮಾತಾಡಕ್ ಬರ್ತಿರಲ್ಲ. ನಾನು ನನ್ನ ಮಗ ಮಾತಾಡ್ಬೇಕಾದ್ರೆ ನೀವೇನ್ ಮಧ್ಯದಾಗ ಮಾತಾಡೋದು? ಬಾಯಿ ಮುಚ್ಕೊಂಡು ಕುತ್ಕೊಳ್ರಿ, ಇಲ್ಲಾಂದ್ರೆ ಹೋಗ್ತಾ ಇರ್ರಿ. ಅಡ್ಕೆಲೆ ಗಿಡ್ಕೆಲೆ ಹಾಕೊಂಡು ಅಲ್ಲೆಲ್ಲಾದ್ರೂ ಕುತ್ಕೊಂಡು ಆಟೆ ಹೊಡಿಯೋಗ್ರಿ ಹೋಗಿ. ಹಾ, ಯಾರಾದ್ರೂ ಮುದ್ಕ್ಯಾರು ಕೆಲಸ ಇಲ್ದೆಲ್ಲ ಕುತ್ಕೊಂಡಿರ್ತಾರಲ್ಲ ಅಲ್ಲಿ ಮಂತೆಗೆ ಅಡ್ಕೆಲೆ ಹಾಕೊಂಡು ಅರ್ಥಗೆ ಅಡ್ಕೆಲೆ ಹಾಕೊಂಡು ಮಾತಾಡೋಗ್ರಿ ಹೋಗಿ. ಇಲ್ಲಿ ಮಾತಾಡ್ಬೇಡ್ರಿ ನೀವು. ಆಯ್ತು ಬಿಡಮ್ಮ, ಮಾತಾಡಲ್ಲ. ಹಾ, ಹೋಗ್ತೀನಿ ನಾನು. ರೀ ರೀ, ಓ ನೋಡಮ್ಮ, ನಿನ್ ಸೊಸೆ ಬಂದೇ ಬಿಟ್ಲು. ಹಾ ನೋಡು.
ಓ ಶ್ರೀದೇವಿ, ಬಂದ್ಯಾ? ಪೂಜೆ ಎಲ್ಲ ಚೆನ್ನಾಗಾಯ್ತಾ? ಎಲ್ಲ ಚೆನ್ನಾಗಿದ್ರ ನಿಮ್ಮ ಮನೆಗೆ?
ಯಾಕೆ ಯಾಕೆ ನಿನ್ನೆ ಬರ್ಲಿಲ್ಲ ನೀನು? ಪೂಜೆ ಮುಗಿಸ್ಕೊಂಡು ಇನ್ನೊಂದ್ ದಿವ್ಸದಾಗೆ ಬಂದ್ಬಿಡ್ತೀನಿ ಅಂತಂದೆ ಹೋಗ್ಬೇಕಾದ್ರೆ. ಅಯ್ಯೋ ಅತ್ತೆ, ನಿನ್ನೆ ಬರೋಣ ಅಂತಾನೆ ಹೊರಟಿದ್ದೆ. ನಿನ್ನೆ ಏನೋ ಅಮಾವಾಸ್ಯೆ ಅಂತೆ, ಅದಕ್ಕೆ ನಮ್ಮಮ್ಮ ಇವತ್ತೇ ಅಮಾವಾಸ್ಯೆ, ನಾಳೆಗೆ ಹೋಗ್ವಂತೆ ಬಿಡು ಅಂತ ಹೇಳ್ತಾ ಅದಕ್ಕೆ ಬರ್ಲಿಲ್ಲ ನಿನ್ನೆ. ಹಾ, ಅಮಾವಾಸ್ಯೆ ಆದ್ರೆ ಏನು ಅಮಾವಾಸ್ಯೆ ದಿನ ಬಂದ್ಬಿಟ್ರೆ ಏನು ಸತ್ತೋಗ್ಬಿಡ್ತಾರೆ ಯಾರ? ಯಾರಾದ್ರೂ ಸಾಯ್ತಾರ ಅಂತ ಹೇಳ್ತಾರ ಅತ್ತೆ. ಏನೋ ಒಂದಿಷ್ಟು ನಂಬಿಕೆ ಅಷ್ಟೇನೆ ನಮ್ಗೆ. ಅಮಾವಾಸ್ಯೆ ದಿನ ಹೋಗ್ಬಾರ್ದು, ಏನಾದ್ರೂ ಹೆಚ್ಚು ಕಮ್ಮಿ ಆದ್ಗಿದಾತು ಅಂತನ ಭಯ ಅಷ್ಟೇನೆ. ಹಾ, ಇಲ್ಲಾಂದ್ರೆ ನೆನ್ನೆನೆ ಬತ್ತಿದ್ದೆ. ಅತ್ತೆ, ಇನ್ನೊಂದು ವಿಚಾರ ಗೊತ್ತಾ? ಏನಮ್ಮ ಗೊತ್ತಾ ಅಂದ್ರೆ ನನಗೇನ್ ಗೊತ್ತು? ಏನ್ ವಿಚಾರ ಹೇಳು. ಏನೋ ಯಾರಾದ್ರೂ ನೆಗದ್ ಬಿದ್ರ ಹೆಂಗೆ ಅಲ್ಲಿ?
ಏನಮ್ಮ ನೀನು ಹಿಂಗೆ ಮಾತಾಡ್ತೀಯ? ಸುಮ್ಮನೆ ಇರು, ಅವಳೇನೋ ಹೇಳಕ್ ಬರ್ತಾ ಇದ್ದಾಳೆ, ನೀನು ಏನೇನೋ ಮಾತಾಡ್ತೀಯ. ಏ ಶ್ರೀದೇವಿ, ಏನಾಯ್ತೆ?
ರೀ, ಅದು ನಿಮ್ಮ ಮಾವ ಇದಾರಲ್ಲ, ಅದೇ ಸಾವ್ಕಾರ್ ಸಿದ್ದಪ್ಪರು. ಏನು ನಮ್ಮ ಅಣ್ಣನ ವಿಚಾರ ಹೇಳ್ತಾ ಇದೀಯಾ? ಹಾ, ನೀನು ಅವ್ರ ಮನೆಗೆ ಹೋಗಿದ್ದ? ಇಲ್ಲ ಅತ್ತೆ, ಅವ್ರ ಮನೆಗೆ ಹೋಗಿರ್ಲಿಲ್ಲ. ಅವ್ರದ್ದು ಏನೋ ಒಂದು ವಿಚಾರ ಗೊತ್ತಾಯ್ತು. ಹಾ, ಅದನ್ನ ಹೇಳೋವರೆಗೂ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕೇಳ್ರಿ. ಹಾ, ಅದನ್ನೇನಾದ್ರೂ ನೀವು ಕೇಳದೆ ಹಾ ನಿಮ್ಗೆ ಆಕಾಶನೇ ತಲೆ ಬೀದಿ ಮೇಲೆ ಬಿದ್ದಂಗ ಆಡ್ತೀರಾ. ಹಾ, ನಂಬಕ್ಕಾಗಲ್ಲ ಅಂತ ವಿಚಾರ. ಏನಮ್ಮ ಅದು ಅಂತದ್ದು ನಮ್ಮ ಅಣ್ಣಂದು? ಹಾ, ಏನಾದ್ರೂ ಲಾಟ್ರಿ ಗಿಟ್ರಿ ಹೊಡಿತಾ ಹೆಂಗೆ? ನಮ್ಮ ಅಣ್ಣಯ್ಯ ಮೊದ್ಲೇ ಅದೃಷ್ಟವಂತ, ಮಸ್ತಾಗಿ ಆಸ್ತಿ ಸಂಪಾದನೆ ಮಾಡ್ಯವನೆ. ಅತ್ತೆ, ಮೊದ್ಲು ವಿಷಯ ಹೇಳ್ತೀನಿ, ಅದು ಅದೃಷ್ಟನ ದುರದೃಷ್ಟನ ಆಮೇಲೆ ಯೋಚನೆ ಮಾಡ್ಯವ್ರಂತೆ. ಹಾ ಜಯಮ್ಮ, ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ. ಹೇಳೋವರೆಗೂ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಆತ್ರಿಗೆ ಆಂಜನೇಯ ಆಡ್ದಂಗೆ ಅದ್ಯಾಕ್ ಮೇಲೆ ಮೇಲೆ ಪ್ರಶ್ನೆ ಕೇಳ್ತೀಯ? ಹಾ ಹೇಳಿ ಶ್ರೀದೇವಿ, ಅದೇನಾತಿ ಸಾವ್ಕಾರ್ ಸಿದ್ದಪ್ಪಗೆ? ಅದು ಅವರು ಎರಡನೇ ಮದ್ವೆ ಆಗಿದ್ರಂತೆ ಅವಾಗ್ಲೇನೆ. ಹಾ, ಈಗ ಎರಡನೇ ಹೆಂಡ್ತಿನೂ ಮಕ್ಕಳನ್ನು ಊರಿಗೆ ಕರ್ಕೊಂಡ್ ಬಂದಿದ್ದಾರೆ.
ಶ್ರೀದೇವಿ, ಏನ್ ಮಾತಾಡ್ತಾ ಇದೀಯ ನೀನು? ನಮ್ಮ ಮಾವ ಇನ್ನೊಬ್ರು ನಮ್ಮ ಮದ್ವೆ ಆಗಿದಾರ, ಎರಡನೇ ಹೆಂಡ್ತಿನ ಊರಿಗೆ ಕರ್ಕೊಂಬಂದಿದಾರ? ಏನ್ ಹೇಳ್ತಾ ಇದೀಯ ಶ್ರೀದೇವಿ? ಅಯ್ಯೋ, ನೀನು ಹೇಳೋದನ್ನ ನಂಬಕ್ಕೆ ಸಾಧ್ಯ ಇಲ್ಲ.
ಏನೇ ಏ ಮುದೇವಿ, ಏನೇನೋ ಬಾಯಿಗೆ ಬಂದಂಗೆ ಬೊಗಳು ಬೇಡ, ನೆಟ್ಟಿಗೆ ಮಾತಾಡೋದ್ ಕಲ್ತ್ಕ. ಏನ್ ಮಾತಾಡ್ತಾ ಇದೀಯ ಅಂತ ಹೇಳಿ ಪ್ರಜ್ಞೆ ಐತ ಮೈ ಮೇಲೆ? ಹಾ, ನಮ್ಮಣ್ಣನ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳಕ್ ಬತ್ತೀನಿ ಕತೆ ಕಟ್ಕೊಂಡು. ಹಾ, ನಮ್ಮಣ್ಣಗೆ ಹಾ ಸಾವುಕಾರರು ಸಾವುಕಾರರು ಅಂತ ಹೇಳಿ ಮರ್ಯಾದೆ ಸಿಗುತ್ತಲ್ಲ, ಅದಕ್ಕೆ ಮರ್ಯಾದೆ ಕಳಿಬೇಕು ಅಂತ ಹೇಳಿ ಹಿಂಗೆಲ್ಲ ಹೇಳ್ತಾ ಇದೀಯ ನೀನು? ಹಾ, ಇವೆಲ್ಲ ಬಿಟ್ಬಿಡು ಅಮ್ಮಣ್ಣಿ. ಹಾ, ಹುಷಾರು. ಏ ರವಿ, ನೋಡ್ದೇನೋ ನಿಮ್ಮ ಮಾವನ ಬಗ್ಗೆ ಹೆಂಗ್ ಮಾತಾಡ್ತಾ ಇದ್ದಾಳೆ ನಿನ್ನ ಹೆಂಡ್ತಿ? ಇದನ್ ಕೇಳಿಸ್ಕೊಂಡು ಸುಮ್ನೆ ಇದೆಯಲ್ಲ, ಕಪಾಳಕ್ ಬಾರ್ಸೋ ಅವಳಿಗೆ ಒಂದ. ಹಾ.
ಶ್ರೀದೇವಿ, ನೀನ್ ಹೇಳೋ ಮಾತು ನಿಜನೇನಮ್ಮ? ಸಾವ್ಕಾರ್ ಸಿದ್ದಪ್ಪ ಇನ್ನೊಂದ್ ಮದ್ವೆ ಆಗಿದ್ನಾ? ಹ್ಞೂ ಅಜ್ಜಿ, ಆ ಊರಲ್ಲಿ ಎಲ್ಲಾ ಕಡೆನೂ ಅವ್ರದೇ ಸುದ್ದಿ. ಎರಡನೇ ಹೆಂಡತಿ ಮಕ್ಳದೇನೆ. ಹಾ, ಅವ್ರ ಊರಲ್ಲೇನೆ ಮನೆ ಮಾಡ್ಕೊಟ್ಟಿದ್ದಾರೆ. ಒಂದು ಹಳೆ ಮನೆ ಏನೋ ಮೂಲೆಯಲ್ಲಿ ಅಲ್ಲೆಲ್ಲೋ ಐತಂತಲ್ಲ, ಆ ಮನೆನ ಅಚ್ಚುಕಟ್ ಮಾಡಿ ಆ ಮನೆಗೆ ಇರಕ್ಕೆ ವ್ಯವಸ್ಥೆ ಮಾಡ್ಕೊಟ್ಟಿರಂತೆ ಎರಡನೇ ಹೆಂಡತಿಗೂನು ಅವ್ರ ಮಕ್ಳಿಗೂನು. ಹಾ, ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರು ಮಕ್ಕಳು ಎರಡನೇ ಹೆಂಡತಿಗೂನು. ಏ ರವಿ, ಇವಳು ಹೇಳೋ ಮಾತ ನೀವು ನಂಬ್ತಾ ಇದ್ದೀರಾ? ಹಾ, ಇವಳು ಬೊಗಳೆ ಬಿಡ್ತಾ ಇದ್ದಾಳೆ ಅಷ್ಟೇನೆ ನಮ್ಮ ಅಣ್ಣನ ಮರ್ಯಾದೆ ಕಳಿಯಕ್ಕೆ. ಇವಳು ಹೇಳೋದು ಯಾವ್ದು ಸತ್ಯ ಅಲ್ಲ. ಹಾ, ಅಲ್ಲ, ಇಷ್ಟು ವರ್ಷ ಇಲ್ಲದೆ ಇರೋದು ಇವಾಗ ಯಾಕೆ ಬಂದ್ಬಿಡ್ತಾಳೆ ಎರಡನೇ ಹೆಂಡತಿ ನಮ್ಮ ಅಣ್ಣಗೆ? ಅತ್ತೆ, ನಾನು ಹೇಳೋದು ಸುಳ್ಳಲ್ಲ. ಸುಳ್ಳು ಅಂತ ಅನ್ಸಿದ್ರೆ ನೀವೇ ಹೋಗಿ ನೋಡ್ಕೊಂಬನ್ನಿ ಹೋಗಿ. ಅವರು ಸಾವ್ಕಾರ್ ಸಿದ್ದಪ್ಪರು ಎರಡನೇ ಹೆಂಡತಿ ಬಂದಿದಾರೋ ಇಲ್ವೋ ಅಂತ ಹೇಳಿ ಅಲ್ಲಿ ಹೋದ್ರೆ ನಿಮಗೆ ಗೊತ್ತಾಗುತ್ತೆ. ಹಾ, ಅವ್ರ ಕಾಳಮ್ಮರು ಅಳ್ತಾ ಕೂತ್ಕೊಂಡಿದ್ರು, ಮೋಸ ಮಾಡ್ಬಿಟ್ರಲ್ಲ ಇಷ್ಟು ವರ್ಷನ ಯಾಮಾರಿಸ್ಕೊಂಡು ಅಂತ ಹೇಳಿ ಅಳ್ತಾ ಕೂತ್ಕೊಂಡಿದಾರಂತೆ ಮನೇಲಿ ಊಟ ಬಿಟ್ಟು. ಹಾ, ಕಪಾಳಕ್ಕೆ ಬಾರಿಸ್ಬಿಡ್ತೀನಿ ಇನ್ನೊಂದ್ ಮಾತುನು ನಮ್ಮ ಅಣ್ಣನ ಬಗ್ಗೆ ಏನಾದ್ರೂ ಮಾತಾಡಿದ್ರೆ. ಹಾ, ಅಲ್ಲಿ ಉದುರಿಸ್ಬಿಡ್ತೀನಿ ನೋಡು. ಓಹೋ, ಏನೋ ಹೋಗ್ಲಿ, ನನ್ನ ಮಗ ಮದ್ವೆ ಮಾಡ್ಕೊಂಡ್ ಬಂದವನಲ್ಲ ಅಂತ ಹೇಳಿ ಸುಮ್ಮನಿದ್ರೆ ನಮ್ಮ ಅಣ್ಣ ಇನ್ ಮರ್ಯಾದೆ ಕಳೀತಾ ಇದ್ದೇನೆ ಇಲ್ಲಿ ಒಂದು ಸುಳ್ಳು ಸುಳ್ಳು ಹೇಳ್ಕೊಂಡು.
ಅಮ್ಮ ಸುಮ್ಮನಿರಮ್ಮ, ಯಾಕೆ ಹಂಗಾಡ್ತೀಯ? ಅವಳು ಯಾಕೆ ಸುಳ್ಳು ಹೇಳ್ತಾಳೆ ಹೇಳು? ಹಾ, ಸುಳ್ಳು ಹೇಳೋದ್ರಿಂದ ಅವಳಿಗೇನು ಪ್ರಯೋಜನ? ಅಷ್ಟು ಅವಳ ಮೇಲೆ ಅನುಮಾನ ಇದ್ರೆ ನೀನೇ ಹೋಗಿ ಒಂದ್ಸಲ ಹೋಗಿ ನೋಡ್ಕೊಂಬ ಹೋಗು. ಹ್ಞೂ, ನಿಮ್ಮ ಅಣ್ಣಯ್ಯ ಇನ್ನೊಂದು ಮದುವೆ ಆಗಿ ಇನ್ನೊಂದು ಎರಡನೇ ಹೆಂಡ್ತಿನೂ ಮಕ್ಕಳನ್ನು ಕರ್ಕೊಂಬಂದಿದಾರೋ ಇಲ್ವೋ ಮಾವ ಅಂಬೋದು ನಿನಗೆ ಗೊತ್ತಾಗುತ್ತೆ ಊರಿಗೆ ಹೋದ್ರೆ. ಸುಮ್ಮನೆ ಶ್ರೀದೇವಿ ಮೇಲೆ ನೀನು ರೇಗಾಡಕ್ಕೆ ಹೋಗ್ಬೇಡ. ಹಾಂ, ಇರೋದ ಇದ್ದಂಗೆ ಹೇಳ್ತಾ ಇದ್ದಾಳೆ ಅಷ್ಟೇನೆ ಅವಳು ಕಣ್ಣಿಗೆ ಕಂಡಿದ್ದ. ಹಾಂ,
ಏನು ಮಾಡಕ್ಕಾಗಲ್ಲಮ್ಮ, ದುಡ್ಡಿನ ಮದ. ಸಾವ್ಕಾರ್ ಸಿದ್ದಪ್ಪ ಸಾವ್ಕಾರ್ ಸಿದ್ದಪ್ಪ ಅಂತ ಹೇಳಿ ಮೆರ್ಸಾರಲ್ಲ ಊರಿನ ಜನಗಳೆಲ್ಲಾರುನು. ಅದಕ್ಕೇನೆ ಅವನು ಅವಾಗ ಯಾವಾಗ್ಲೂನು ವಯಸ್ನಾಗಿದ್ದಾಗ ಅವನು ಮೆರಿಯನ್ ಹೇಳು. ಹಾ, ಹೊಲ್ದಾಕ್ ಬರೋ ಹೆಂಗಸ್ರನ್ನ ಕೆಕ್ ಕುಟ್ಕೊಂಡ್ ನೋಡೋಣಂತೆ ನನಗೂ ಕೆಲವರು ಹೇಳೋರು. ಹಾ, ಆಗಿರ್ಬೋದು ಆಗಿರ್ಬೋದು, ವಯಸ್ಸು ಹುಡುಗ ಇದ್ದಾಗ ಇನ್ನೊಂದ್ ಮದ್ವೆ ಇನ್ನೊಂದ್ ಸಂಸಾರ ಶುರು ಮಾಡ್ಯಾವನಿ. ಹಾ, ಈ ಕಾಳಮ್ಮ ಎಲ್ಲೋ ಎರ್ಗಿಗೆ ಅಂತ ಹೇಳಿ ತವ್ರ ಮನೆಗೆ ಹೋಗಿ ಇವ್ರ ಮನೆಗೆ ಹೋದಾಗ ಎಂಟಿ ಇಲ್ಲ ಅನ್ನೋ ಇದ್ರಾಗೆ ಯಾವಳನ್ನ ಇನ್ನೊಬ್ಬಳು ನೋಡ್ಕೊಂಡು ಮದ್ವೆ ಆಗಿದ್ದಾನೆ. ಹಾ, ಅದು ಇವಾಗ ಬೈಲಿಗೆ ಬಂದೈತೆ ಅಷ್ಟೇನೆ. ಬಿಡೆ ಜಯಮ್ಮ, ನೀನ್ ಯಾಕೆ ಇವಳನ್ನ ರೇಗ ಮೇಲೆ ರೇಗಾಡ್ತೀಯ? ಇರೋದನ್ನು ಹೇಳೇವಳು ಅಷ್ಟೇನೆ. ಹೋಗಿ ನೋಡ್ಕೊಂಬರೋಗ್ ಹೋಗಿ ನೀನು ಒಂದ್ಸಲನ ನಿಮ್ಮ ಇನ್ನೊಬ್ಳು ಅತ್ಗೆ ಸಣ್ಣತ್ಗೆ ಹೆಂಗಿದ್ದಾಳೆ ಅಂತಾನ. ಅತ್ತೆ, ನಮ್ಮ ಅಣ್ಣನ ಬಗ್ಗೆ ಹಂಗೆಲ್ಲ ನಾವು ಹಗುರವಾಗಿ ಮಾತಾಡ್ಬೇಡ್ರಿ, ಸುಮ್ಮನೆ ಇರ್ರಿ. ನಮ್ಮ ಅಣ್ಣಯ್ಯ ಹಂಗೆಲ್ಲ ಇನ್ನೊಬ್ಳಿಂದ ಹೋಗೋ ಅಂತಾನಲ್ಲ, ಒಳ್ಳೆಯವನು ನಮ್ಮ ಅಣ್ಣಯ್ಯ. ಹಾ, ನಮ್ಮ ಮನೆಯವರೆಲ್ಲರೂ ಒಳ್ಳೆಯವರೇನೆ. ಹೌದೌದಮ್ಮ, ನಿಮ್ಮ ಮನೆಯವರೆಲ್ಲ ಒಳ್ಳೆಯವ್ರೆ. ನಿಮ್ಮ ಅಣ್ಣಯ್ಯ ಅಂತೂ ಅದ್ರಾಗಂತೂ ತುಂಬಾ ತುಂಬಾ ಒಳ್ಳೆಯವನು. ಅದಕ್ಕೆ ತುಂಬಾ ಒಳ್ಳೆಯವನಾಗಿರೋದ್ಕೇನೆ ಇನ್ನೊಬ್ಬಳು ಮದುವೆ ಮಾಡ್ಕೊಂಡವನಿ ಅವಾಗ ಯಾವಾಗ್ಲನ. ಹಾ, ಹೋಗು ಹೋಗು, ಮಾತಾಡ್ಸ್ಕೊಂಬರೋಗ್ ಹೋಗು ನಿನ್ನೆ ಎರಡನೇ ಅತ್ತಿಗೆನ. ಆಯ್ತು, ಹೋಗ್ತೀನಿ. ಅಲ್ಲೇನಾದ್ರೂ ನೀವ್ ಅನ್ಕೊಂಡಂಗೆ ನೀವ್ ಹೇಳ್ದಂಗೆ ಆಗಿರ್ಬೇಕಲ್ಲ, ಅವಾಗ ಇವಳನ್ನ ಮೊದ್ಲು ಮನೆ ಬಿಟ್ಟು ಓಡಿಸ್ತೀನಿ. ಹಾ, ಐತೆ ಇವಳಿಗೆ. ಆಯ್ತತ್ತೆ, ಆಯ್ತು. ನಾನು ಹೇಳೋದೇನಾದ್ರೂ ಸುಳ್ಳಾಗಿದ್ರೆ ನಾನೇ ಮನೆ ಬಿಟ್ಟೆ ಹೋಗ್ತೀನಿ ಅವತ್ತೇನೆ. ಹಾ, ಹೋಗಿ ನೋಡ್ಕೊಂಬರಾಗ್ರಿ ಹೋಗಿ, ನಾನೇ ಸುಳ್ಳು ಹೇಳೋಣ. ಈಗಲೇ ಹೋಗ್ತೀನಿ. ಹಾ, ನಿಮ್ಗೆಲ್ಲರಿಗೂ ಬಂದ ಮೇಲೆ ಇರೋದು ಗ್ರಾಚಾರ. ಹಾ, ಆಯ್ತು ಹೋಗಮ್ಮ, ಹೋಗು ಹೋಗು. ನಮ್ಗೂ ಗೊತ್ತಾಗ್ಬೇಕು ಅದೇನು ಅಂತಾನ ನಿಮ್ಮ ಅಣ್ಣನ ಬೆಳಕಾಳು.
ನಮ್ಮ ಅಣ್ಣನ ಮೇಲೆ ಇಲ್ದೇ ಇರೋ ಆರೋಪ ಮಾಡ್ತಾರೆ. ಹಾ, ನೋಡ್ಕೊಂಡ್ ಬರ್ತೀನಿ. ಅಲ್ಲೇನಾದ್ರೂ ಇವಳು ಹೇಳ್ದಂಗೆ ಆಗಿರ್ಬಾರ್ದಲ್ಲ ಅವಾಗಿರೋದು ಇವಳಿಗೆ. ಹಾ, ಹೆಂಗೋ ಇದು ಒಳ್ಳೆನೇ ಅವಕಾಶ ಇವಳ ಮನೆ ಬಿಟ್ಟು ಓಡ್ಸಕ್ಕೆ. ರೀ, ನಾನು ನಿಜಾನೇ ಹೇಳ್ತಾ ಇದೀನಿ ಕಣ್ರಿ, ನನ್ನ ಮಾತು ನಂಬ್ರಿ ನೀವಾದ್ರೂ. ನಾನು ಯಾಕೆ ಸುಳ್ಳು ಹೇಳಿ ಹೇಳ್ರಿ? ಹಾ, ನನಗೆ ಸುಳ್ಳು ಹೇಳಿ ಏನ್ ಪ್ರಯೋಜನ ಇದೆ ಐತೆ ಹೇಳ್ರಿ.
ಆಯ್ತು ಬಿಡು ಶ್ರೀದೇವಿ, ನಮಗೆ ನಂಬಿಕೆ ಇದೆ. ನಮ್ಮ ಅಮ್ಮಗೆ ಅವ್ರ ಅಣ್ಣನ ಮೇಲೆ ತುಂಬಾ ಪ್ರೀತಿ ಗೌರವ, ಅದಕ್ಕೇನೆ ಅದನ್ನ ಒಪ್ಕೊಳ್ಳೋಕೆ ತಯಾರಿಲ್ಲ ಅಷ್ಟೇ ನಮ್ಮ ಅಮ್ಮಯ್ಯ. ಅದಕ್ಕೆ ಹಂಗೆ ಮಾತಾಡ್ಬಿಟ್ಟೈತೆ. ನೀನೇನು ಯೋಚನೆ ಮಾಡಬೇಡ, ಬ್ಯಾಗ್ ತಗೊಂಡು ಒಳಗೆ ಹೋಗು ನೀನು.
ಸರಿ ಆಯ್ತು ರೀ.
ದೇನಜ್ಜಿ, ಮಾವ ಇಂಥ ಕೆಲಸ ಮಾಡಿಬಿಟ್ಟಿದ್ದಾರೆ. ಅಯ್ಯೋ, ನಾನಂತೂ ಅನ್ಕೊಂಡೇ ಇರಲಿಲ್ಲ ಹಿಂಗೆಲ್ಲ ಮಾಡಿರ್ತಾರೆ ಮಾವ ಅಂತನ.
ನಿಮ್ಮ ಮಾವನ್ಗೆ ದುಡ್ಡಿನ ಮದ ಕಣಪ್ಪ, ಕೈ ತುಂಬ ದುಡ್ಡಿತ್ತಲ್ಲ, ಹೆಂಗ್ ಬೇಕಾದ್ರೂ ಮಜಾ ಮಾಡವನಿ ಆವಾಗ ಯಾವಾಗ್ಲನ. ಹಾ, ನಿಮ್ಮ ಮಾವನ ಬಗ್ಗೆ ನಿನ್ಗೆ ಇನ್ನ ಗೊತ್ತಿಲ್ಲ, ಹೋಗು. ಹ್ಞೂ, ಅದೇನೋ ಕೆಲಸ ಐತೆ ಏನೋ ಹೊಲ್ದಕ್ಕೆ ಹೋಗ್ಬೇಕು ಅಂತಿದ್ದೆ, ಹೋಗು. ಆಮೇಲೆ ಅವಳು ಬುತ್ತಿ ಹೊತ್ಕೊಂಡ್ ಬರ್ತಾಳೆ, ನಾನೆಲ್ಲ ಹೇಳ್ ಕಳಿಸ್ತೀನಿ.
ಸರಿ ಆಯ್ತಜ್ಜಿ, ಹೋಗ್ತೀನಿ.